ನಮಸ್ಕಾರ ರೀ. ನಿನ್ನೆ ಅದ್ಭುತವಾದಂತ ಪಂದ್ಯ, ಖುಷಿ ಆಗ್ತಾ ಇದೆ. ನಮ್ಮ RCB ತಂಡ ಗೆದ್ದಿರೋದು. 16.2 ಓವರ್ ಗೆದ್ದು ದೊಡ್ಡ ಧಮಕನೆ ಮಾಡಿದ್ದಾರೆ. ನಿನ್ನೆ ಸಖತ್ತಾಗಿ ಡೇಂಜರ್ ಅಂತ ಬ್ಯಾಟಿಂಗ್ ಕೂಡ ಆಡಿದ್ರು ಎಲ್ರು. ಹಾಗೆ ಬೌಲಿಂಗ್ ವಿಭಾಗದಲ್ಲಿ ಕೂಡ ಕೃಣಾಲ್ ಪಾಂಡ್ಯ, ಹೆಜಲ್ವುಡ್ ಮತ್ತೆ ಸುಯಶ್ ಶರ್ಮಾ ಅದ್ಭುತವಾದಂತ ಇವರೆಲ್ಲ ಬೌಲಿಂಗ್ ಮಾಡಿದ್ರಿಂದ ಎಸ್ ದಯಾಳು ನಾವು ಆರಾಮಾಗಿ ಗೆದ್ವಿ. ಇಲ್ಲಿ ಸೋತ ನಂತರ KKR ತಂಡದ ನಾಯಕ ರಹಾನೆ ಏನ್ ಹೇಳ್ತಾರೆ, ಗೆದ್ದ ನಂತರ RCB ತಂಡದ ನಾಯಕ ಪಾಟಿದಾರ್ ಅವ್ರು ಏನ್ ಹೇಳ್ತಾರೆ ಅಂತ ಕೂಡ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರ ಅಂದ್ರೆ ವಿಡಿಯೋ ಕೊನೆಯವರೆಗೂ ಇಲ್ಲ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆ ಒಂದು ಅದ್ಭುತವಾದಂತ ಪಂದ್ಯ ನಡೀತು. ಮೊದಲನೇದಾಗಿ ಸ್ಕೋರ್ ಕಾರ್ಡ್ ನೋಡಿದ್ರೆ ಮೊದಲ ಬ್ಯಾಟಿಂಗ್ ಮಾಡ್ತಾರೆ KKR ತಂಡ. 173 ರನ್ ಮಾಡ್ತಾರೆ, 174 ರನ್ ಗುರಿ ನೀಡ್ತಾರೆ. ಒಂದು ಸಂದರ್ಭಕ್ಕೆ 210, 220 ರನ್ ಮಾಡ್ತಾರೆ ಅಂತ ಒಂದು ಭಯ ಬಿದ್ದಿದ್ವಿ ನಾವು. ಹಾಗಾಗಿ ಅಲ್ಲಿ ನಮ್ಮ ಬಾಲರ್ ಕೊನೆಯಲ್ಲಿ 10 ಓವರ್ನಲ್ಲಿ ಕೇವಲ 67 ರನ್ ಕೊಟ್ಟು 8 6 ವಿಕೆಟ್ ಪಡಿತಾರೆ. ಹಾಗಾಗಿ ನಮ್ಮ RCB ತಂಡಕ್ಕೆ ಬೌಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲ 10 ಓವರ್ನಲ್ಲಿ 107 ರನ್ ಮಾಡಿದ್ರು. ಕೊನೆಯಲ್ಲಿ ಒಂದು 67 ರನ್ ಮಾಡ್ತಾರೆ 10 ಓವರ್ನಲ್ಲಿ. ಇದೇ ಒಂದು ನಮ್ಮ RCB bowling strength ಅಂತ ಹೇಳ್ಬೋದಾಗ. ಯಾಕಂದ್ರೆ ರಹಾನೆ ಸಖತ್ತಾಗಿ ಆಟ ಆಡಿದ್ರು 56, ಮತ್ತೆ ಇಲ್ಲಿ ನರೇನ್ ಅವರು 40ರಾಗ 4 ರನ್ ಮಾಡ್ತಾರೆ. ಇವರಿಬ್ಬರ ಒಂದು ಬ್ಯಾಟಿಂಗ್ ಅಬ್ಬರ ಸಖತ್ತಾಗಿತ್ತು. ಅವ್ರು ಔಟ್ ಆದ ನಂತರ ಈ ಕೆಳಗಡೆ ಬಂದಂತ ಬ್ಯಾಟ್ಸ್ಮನ್ ರಿಂಕು, ವೆಂಕಟೇಶ್ ಅಯ್ಯರ್, ರಸೂಲ್ ಅಂತೂ ಕ್ಲೀನ್ ಬೋಲ್ಡ್ ಅಂತಾರೆ. ಸುಯಶ್ ಶರ್ಮಾ ಅವರು ವಿಕೆಟ್ ತೆಗಿತಾರೆ. ಇವ್ರು ಎರಡು ರಿಂಕು ಮತ್ತು ರಸೆಲ್ ಅವರು ಔಟ್ ಆದ ನಂತರ ಸ್ಕೋರ್ ಕೆಳಗಡೆ ಹೋಗುತ್ತೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಅವ್ರ ಮೇಲೆ ಭಯ ಇತ್ತು, ಅವರು ಆಡಿಲ್ಲ ನಿನ್ನೆ, ಅವರನ್ನು ವಿಕೆಟ್ ಕಳೆದುಕೊಂಡ್ರು. ಹಾಗಾಗಿ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಯಿತು ಅವರಿಂದ ಅಂತ ಕೂಡ ಹೇಳ್ಬೋದು. ಹಾಗೇನೆ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ನಮ್ಮ RCB ತಂಡ ಸಖತ್ ಬ್ಯಾಟಿಂಗ್, ಓಪನಿಂಗ್ ಪಾರ್ಟ್ನರ್ಶಿಪ್ 95 ರನ್ ಮಾಡ್ತಾರೆ. ಸಖತ್ ಪವರ್ ಪ್ಲೇ ನಲ್ಲಿ 80 ರನ್ ಸೆಕೆಂಡ್ ಎಸ್ಟ್ ಮಾಡ್ತಾರೆ. ವಿರಾಟ್ ಕೊಹ್ಲಿ ಮತ್ತು salt ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರೆ, ವಿರಾಟ್ ಕೊಹ್ಲಿ 59 ರನ್ ಮಾಡಿದ್ರೆ, salt ಅವರು 56 ರನ್ ಮಾಡ್ತಾರೆ. ಇವರಿಬ್ಬರ ಪಾರ್ಟ್ನರ್ಶಿಪ್ ನಮ್ಮ RCB ತಂಡಕ್ಕೆ ಗೆಲುವಿಗೆ ರೂವಾರಿ ಆಯಿತು. ಹಾಗೇನೆ ರಜತ್ ಪಾಟಿದಾರ್ 30 4 ರನ್ ಮಾಡ್ತಾರೆ. ಇವರು ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಕೊನೆ ಕೊನೆಯಲ್ಲಿ ಒಂದು ಸಿಕ್ಸರ್, 5 ಬೌಂಡ್ರಿ ಮುಖಾಂತರ RCB ತಂಡಕ್ಕೆ ಗೆಲುವಿಗೆ ರೂವಾರಿ ಕೂಡ ಆದ್ರು. ಹಾಗೇನೆ ಲಿವಿಂಗ್ ಸ್ಟೋನ್ 5 ಬಾಲ್ನಲ್ಲಿ 15 ರನ್ ಮಾಡ್ತಾರೆ. ಸಖತ್ 2 1 6 2 ಬೌಂಡ್ರಿ ಮುಖಾಂತರ RCB ತಂಡಕ್ಕೆ ಗೆಲುವಿಗೆ ರೂವಾರಿ ಆಗ್ತಾರೆ ಇವರೆಲ್ಲರೂ ಕೂಡ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ಗೆದ್ದ ನಂತರ ನಮ್ಮ ರಜತ್ ಪಾಟಿದಾರ್ ಏನ್ ಹೇಳ್ತಾರೆ, ಮೊದಲನೇದಾಗಿ ಸೋತ ನಂತರ ಇಲ್ಲಿ KKR ತಂಡದ ನಾವು ಇದಕ್ಕಾಗಿ ಸೋತೀವಿ ಅಂತ ಕೂಡ ಏನ್ ಹೇಳ್ತಾರೆ ಅಂದ್ರೆ, ಅದ್ಭುತವಾದಂತ ನಾವು ಇವೆರಡು ಆಟಗಾರರ ಮೇಲೆ ನಂಬಿಕೆ ಇಟ್ಟಿದ್ದೀವಿ, 210 ರನ್ ಒಯ್ತಾರೆ ಅಂತ ನಂಬಿಕೆ ಇಟ್ಟಿದ್ದಾರೆ ರಿಂಕು ಸಿಂಗ್ ಮತ್ತು ಇಲ್ಲಿ ಅದ್ಭುತವಾದ ರಸೂಲ್ ಅವರು ನಮ್ಮ ತಂಡಕ್ಕೆ ಆಸರೆ ಆಗ್ತಾರೆ ಅಂತ ಕೂಡ ನಾವು ನಂಬಿದ್ವಿ. ಅವರು ಬೇಗ ಔಟ್ ಆದ ನಂತರ ಆಸೆ ಬಿಟ್ಟಿವಿ. ಹಾಗಾಗಿ ನಾವು ಸೋಲಿಗೆ ಕಾರಣದಲ್ಲಿ ಇವರಿಬ್ಬರೇನೆ ಆಗ್ತಾರೆ. ಯಾಕಂದ್ರೆ ಬ್ಯಾಟಿಂಗ್ ವಿಭಾಗದಲ್ಲಿ ಚೆನ್ನಾಗಿ ಆಡಿದ್ರೆ ನಾವು ಆರಾಮಾಗಿ ಗೆಲ್ಬಹುದಾಗಿತ್ತು. ಬೌಲಿಂಗ್ ವಿಭಾಗದಲ್ಲಿ ವಿರಾಟ್ ಕೊಹ್ಲಿ ಮತ್ತು salt ಅವರು ನಮಗೆ ಕಾಡಿದ್ರು. ಪವರ್ ಪ್ಲೇ ನಲ್ಲಿ ಸಖತ್ತಾಗಿ ಆಟ ಆಡಿದ್ರು, ಅವರನ್ನು ವಿಕೆಟ್ ತೆಗಿಯಕ್ಕಾಗಿಲ್ಲ. ಹಾಗಾಗಿ ನಾವು ಸೋತೀವಿ ಅಂತ ಕೂಡ ಈ ರೀತಿಯಾಗಿ ಕಾರಣ ಕೊಟ್ಟಿದ್ದಾರೆ. ಯಾಕಂದ್ರೆ ಮೇನ್ ಆಗಿ ಕಾರಣ ಕೊಟ್ಟಿದ್ರು ರಿಂಕು ಸಿಂಗ್ ಮತ್ತು ರಸೂಲ್ ಮೇಲೇನೆ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವರು ಚೆನ್ನಾಗಿ ಆಡಿದ್ರೆ ನಾವು ಆರಾಮಾಗಿ ಗೆಲ್ತೀವಿ ಅಂತ ಕೂಡ ಹೇಳಿದ್ರು. ಹಾಗೇನೆ ರಜತ್ ಪಾಟಿದಾರ್ ಏನ್ ಹೇಳ್ತಾರೆ ಅಂದ್ರೆ, ಇವತ್ತು ಗೆದ್ದಿರೋದು ನಮಗಂತೂ ಖುಷಿ ಆಗ್ತಾ ಇದೆ, ಇದಕ್ಕೆಲ್ಲ ಕಾರಣ ವಿರಾಟ್ ಕೊಹ್ಲಿ, salt ಅವರು ಕಾರಣ ಆಗಿದ್ದಾರೆ. ಇವತ್ತು ಒಂದು ಅದ್ಭುತವಾದಂತ ಪವರ್ ಪ್ಲೇ ನಲ್ಲಿ ಬ್ಯಾಟಿಂಗ್ ಮೂಡಿ ಬಂತು. ಯಾಕಂದ್ರೆ ಒಂದು ಸಂದರ್ಭಕ್ಕೆ ನಾವು ಬೌಲಿಂಗ್ ವಿಭಾಗದಲ್ಲಿ ಒಂದು ಫಸ್ಟ್ 10 ಓವರ್ನಲ್ಲಿ ನಾವು ಎಡವಿದ್ವಿ. ಅದಾದ ನಂತರ ಕಂಬ್ಯಾಕ್ ಆದ್ರು ನಮ್ಮ ಸಹ ಆಟಗಾರರು. ಸಖತ್ತಾಗಿ ಆಟ ಬಾಲಿಂಗ್ ಕೂಡ ಮಾಡಿದ್ರು. ಸುಯಶ್ ಶರ್ಮಾ, ಕೃಣಾಲ್ ಪಾಂಡ್ಯ ಮೂರು ವಿಕೆಟ್, ಹೆಜಲ್ವುಡ್ ಅಂತೂ ಸಖತ್ತಾಗಿ ಆಟ ಆಡಿದ್ರು ಬೌಲಿಂಗ್ ವಿಭಾಗದಲ್ಲಿ. ಅವರನ್ನು ಮೆಚ್ತೀವಿ ನಾವು. ಅವರಿಂದನೇ ನಾವು ಇವತ್ತು ಟ್ರೋಫಿ ಗೆಲ್ಲಕ್ಕೆ ಪ್ರಮುಖ ಪಾತ್ರ ವಹಿಸ್ತಾರೆ ಇಲ್ಲಿ ಹೆಜಲ್ವುಡ್ ಅಂತ ಕೂಡ ಹೇಳಿದ್ದಾರೆ. ಹಾಗೆಯೇ ವಿರಾಟ್ ಕೊಹ್ಲಿ, salt ಸಖತ್ತಾಗಿ ಆಡಿದ್ರು. ಇವರು ನಮ್ಮ RCB ತಂಡಕ್ಕೆ ಬಹಳ ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು ಅಂತ ಕೂಡ ಈ ರೀತಿಯಾಗಿ ಮಾತನಾಡಿದ್ದಾರೆ. ಯಾರಂದ್ರೆ ನಮ್ಮ ರಜತ್ ಪಾಟಿದಾರ್. ನಿಮ್ಮ ಅಭಿಪ್ರಾಯದ ಪ್ರಕಾರ ನಿನ್ನಿನ ಪಂದ್ಯದ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ. ನಾವು ಇದೇ ರೀತಿ ಲೈವ್ ಆಗಿ ಅಪ್ಡೇಟ್ ತರಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.